10 ಗಂಟೆಗೆ ನಾವು ಕಾರ್ಯಕ್ರಮ ಅಂತ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು sanchari hotel ಆರಂಭ ಆಗುತ್ತೆ. ಇಲ್ಲಿಗೆ ಬಂದಿರೋ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ, ಬೆಳಗಿನ ತಿಂಡಿ. ವಾರಕ್ಕೊಂದ್ಸಲಿ ಹೋಟೆಲ್, sanchari hotel. ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಟೊಮೆಟೊ ಬಾತ್ ಆಗಿರ್ಬೋದು, ಮಸಾಲೆ ದೋಸೆ ಆಗಿರ್ಬೋದು, ವಡೆ ಆಗಿರ್ಬೋದು. ನಾನು ಎಲ್ಲ ತಿಂಡಿ ತಿಂದಿದ್ದೀನಿ. ತಿಂಡಿ ತುಂಬ ಚೆನ್ನಾಗಿದೆ, ತುಂಬ ಆರೋಗ್ಯಪೂರ್ಣವಾಗಿರುತ್ತೆ.
ಅಲ್ಲಿ ಲಾಸ್ಟಿಗೆ ಕಳ್ಸಿದ್ವಲ್ಲ, ಅದನ್ನ ಕತ್ತರಿಸ್ಕೊಂಡಿದ್ದೀವಿ.
ವಾರಕ್ಕೊಂದ್ಸಲಿ ಹೋಟೆಲ್ ತುಮಕೂರಿನ ಮರಿಮೇಕೆ ಸಂತೆಯಲ್ಲಿ ಪ್ರತಿ ಮಂಗಳವಾರ ಆರೋಗ್ಯಪೂರ್ಣವಾಗಿರುತ್ತೆ, ತುಂಬ ನಿಖರವಾಗಿರುತ್ತೆ ಮತ್ತು ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ಒಮ್ಮೆ ಭೇಟಿ ಕೊಡಿ ತುಮಕೂರಿನ APMC ಅಂಗಡಿಯಲ್ಲಿ. ವಾರಕ್ಕೊಂದ್ಸಲಿ ಹೋಟೆಲ್, ಮಂಗಳವಾರ ಒಂದೇ ದಿನ ಮಾತ್ರ, ಬೆಳಗಿನ ತಿಂಡಿ ಮಾತ್ರ. ಹಲೋ, ಬಂದಿದ್ದೀರಾ? ಮಾಡಿ ಮಾಡಿ. ಆಮೇಲೆ ಇವತ್ತಿನ ತಿಂಡಿ ವ್ಯವಸ್ಥೆ?
ಮಸಾಲೆ ಸಟ್ಟು, ಚಿತ್ರಾನ್ನ,
ಪೂರಿ, ಹಾ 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 ಸೆಟ್ ದೋಸೆ.
ಇಡ್ಲಿ, ಪೂರಿ, ಸೆಟ್ ದೋಸೆ, ಎಲ್ಲ ಮಾಡ್ತಾ ಇದ್ದೀವಿ ಸರ್.
ಆಯ್ತಾಯ್ತು
ಚಿತ್ರಾನ್ನ ಕೊಡೋಣ.
ಆಯ್ತಾಯ್ತು.
ಹಾಕ್ಕೊಡು. ಏನು ಹಾಕ್ಬೇಡ ಕೊಡೋಣ, ಏನು ಹಾಕ್ಬೇಡ. ಎತ್ಕೊಳ್ಳೋಣ, ಅದು ಬೇಡ.
ಅದು ಬೇಡ.
ತಿನ್ನ.
ಕೆಮ್ಮು ಜಾಸ್ತಿ ಇದೆ.
ಒಂದು ಐತೆ.
ಸ್ನೇಹಿತರೆ, ಇಲ್ಲಿ ಸೆಟ್ ದೋಸೆ ಕೂಡ ಹಾಕ್ತಾರೆ, ಮಸಾಲೆ ದೋಸೆ ಕೂಡ ಹಾಕ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ಮಸಾಲೆ ದೋಸೆ ಮತ್ತು ಸೆಟ್ ಹಾಕ್ತಾರೆ. ಸೆಟ್ 3 50 ರೂಪಾಯಿ, ಮಸಾಲೆ ದೋಸೆ ಕೂಡ 50 ರೂಪಾಯಿನೇ.